ಭಾಗದ ಜನರ ಬೇಡಿಕೆಯಾದಂತಹ ಮತ್ತು ಜೀವನಾಡಿಯಾದಂತಹ ವರದಾ ಮತ್ತು ನದಿ ಬೇಡ್ತಿ ನದಿಯನ್ನು ಜೋಡಿಸುವುದರೊಂದಿಗೆ ಕೃಷಿ ಚಟುವಟಿಕೆಗಳಿಗೆ ಮತ್ತು ನೀರಾವರಿ ಯೋಜನೆಗಳಿಗೆ ಮತ್ತು ಕುಡಿಯುವ ನೀರಿನ ಕೆರೆ ತುಂಬಿಸುವ ಯೋಜನೆಗೆ ಹಲವಾರು ವ್ಯವಸ್ಥೆಗೆ ಅದು ಅನುಕೂಲ ಆಗ್ತಾ ಇದೆ ಅನ್ನೋ ಕಾರಣದಿಂದ ಉತ್ತರ ಕನ್ನಡದಿಂದ ಹರಿಯುವಂತಹ ನದಿಯನ್ನು ಜೋಡಿಸಬೇಕು ಮತ್ತು ಅಲ್ಲಿನ ಜನರಿಗೆ ಹೆಚ್ಚುವರಿಯಾದ ನೀರನ್ನು ನಮ್ಮ ಭಾಗಕ್ಕೆ ಕೊಡ್ರಿ ಅನ್ನುವಂಥ ಬೇಡಿಕೆಯನ್ನು ಕೂಡ ನೀಡಲಾಗ್ತಾ ಇದೆ. ಎಲ್ಲ ಜನರು ಎರಡೂ ಜಿಲ್ಲೆಗಳ ಮೂರು ಜಿಲ್ಲೆಗಳಿಗೆ ಅನುಕೂಲವಾಗುವಂತಹ ಈ ನದಿ ಜೋಡಣೆ ಜೋಡಣೆಗೆ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಟ್ಟು ಈ ಜನರಿಗೆ ಅನುಕೂಲ ಆಗಲಿ ಆಗುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡಲಿ ಅಂತ ನಾವು ಆಶಿಸ್ತೀವಿ.
ಬೇಡ್ತಿ ಮತ್ತು ವರದಾ ನದಿ ಜೋಡಣೆ ಆಗೋದ್ರಿಂದ ಹಾವೇರಿ ಜಿಲ್ಲೆಗೆ ನೀರಾವರಿಗೆ ಅನುಕೂಲ ಆಕತಿ ಅನ್ನೋ ದೃಷ್ಟಿ ಇಟ್ಕೊಂಡು ರೈತ ಸಂಘದವರು ಹೋರಾಟ ಚಾಲೂ ಮಾಡಿ ಭಾಳ ದಿವಸ ಆತು. ಇದಕ್ಕಿಂತ ಪೂರ್ವದಾಗ ಹತ್ತೊಂಬತ್ತು ನೂರ ತೊಂಬತ್ತೈದರಾಗ ವಾಜಪೇಯಿ ಸರ್ಕಾರ ಇದ್ದಾಗ ಅದನ್ನು ಸೆಲೆಕ್ಟ್ ಮಾಡಿದ್ರು, ಮಾಡ್ತೇವೆ ಅಂತೇಳಿ ನೀರಾವರಿ ನಿಗಮದವರು ಅಂದದ್ರು. ಬಟ್ ಈ ಮೂವತ್ತು ವರ್ಷದಿಂದನೂ ಹಂಗೆ ಖಾಲಿ ಬಿದ್ದತೆ ಹೊರತು ಅದಕ್ಕೆ ಯಾರು ಕಾರ್ಯಪ್ರವೃತ್ತರಾಗಿಲ್ಲ. ಏನು ನಾವು ಡಿಸೆಂಬರ್ನ್ಯಾಗ ಮೊನ್ನೆ ಡಿಸೆಂಬರ್ನ್ಯಾಗ ಎಂಟು ದಿವಸ ಜಿಲ್ಲಾ ಕಚೇರಿ ಎದುರಿಗೆ ಅಹೋರಾತ್ರಿ ಧರಣಿ ಮಾಡಿ ಅಲ್ಲೇ ಮಲಗಿದ್ವಿ. ಅವತ್ತು ನಮ್ಮ ಜಿಲ್ಲೆಯ ಶಾಸಕರು ಅಧಿವೇಶನದಾಗ ಮಾತಾಡಿದ್ರು, ಅದು ಮಾತಿಗೆ ಸೀಮಿತ ಆಯ್ತು. ತದನಂತರ ಬೆಂಗಳೂರು ಅಧಿವೇಶನದಾಗ ಮಾತಾಡ್ರಿ ಮತ್ತು ಅದನ್ನು ಅನುಮೋದನೆ ಕೊಡ್ರಿ ಅಂತೇಳಿ ಒಂದೇ ದಿನ ಎಲ್ಲ ನಮ್ಮ ಶಾಸಕರ ಜಿಲ್ಲೆಯ ಶಾಸಕರ ಮನೆ ಮುಂದೆ ಧರಣಿನೂ ಮಾಡಿದ್ವಿ. ಸೊ ಅದನ್ನು ಅಲ್ಲಿ ಬಿಡಲಿಲ್ಲ ನಾವು, ಹಂಗೆ ಕಂಟಿನ್ಯೂ ಇಟ್ಟಿದ್ರಿಂದ ಮೊನ್ನೆ ಉಸ್ತುವಾರಿ ಮಂತ್ರಿಗಳು ಬಂದಾಗ ಈಗ already D P R ready ಆಗೈತಿ, ಸಹಿ ಮಾಡೇವಿ, ಕಳ್ಸಾಕತ್ತೇವಿ ಅಂತ ಹೇಳಿದರು. ಇದರ ನಡುವೆ ಇದು ಕೇಂದ್ರ ಸರ್ಕಾರದ ಜವಾಬ್ದಾರಿ ಇರೋದ್ರಿಂದ ನಮ್ಮ ಜಿಲ್ಲೆಯ ಎಂ ಪಿಗಳು, ಲೋಕಸಭಾ ಸದಸ್ಯರಾದಂಥ ಮಾಜಿ ಮುಖ್ಯಮಂತ್ರಿ ಆದಂಥ ಬೊಮ್ಮಾಯಿ ಅವ್ರನ್ನ ಅಪ್ರೋಚ್ ಮಾಡಿದ್ವಿ. ಇಲ್ಲ, ನಾನಿದ್ದಾಗನ ಡಿ ಪಿ ಆರ್ ಆಗಿತ್ತು, ಅಲ್ಲಿ ಕಾರವಾರ ಮಂದಿ ಒಂದಿಷ್ಟು ಜನ ಅಪೋಸ್ ಮಾಡ್ತಾ ಇದ್ರು, ಅಲ್ಲಿ ಅವ್ರಿಗೂ ತೊಂದರೆ ಆಗದಂಗೆ ಮತ್ತೆ ಎರಡು ಕಿಲೋಮೀಟರ್ ಜಾಸ್ತಿ ಮಾಡಿ, ಅಂದ್ರೆ ಇಪ್ಪತ್ತ್ಮೂರುವರೆ ಕಿಲೋಮೀಟರ್ ದೂರದಾಗ ಒಂದು ಡಿ ಪಿ ಆರ್ ರೆಡಿ ಮಾಡ್ಸೀನಿ, ಅಲ್ಲಿ ಜನರಿಗೆ ತೊಂದರೆ ಆಗಲ್ಲ, ಪರಿಸರನೂ ಹಾಳಾಗಲ್ಲ, ಅದನ್ನು ಮಾಡೋನು ಅನ್ನೋ ಆಸೆ ಅವ್ರು ಹೇಳ್ಯಾರ. ಪಕ್ಷ ಮುಖ್ಯ ಅಲ್ಲ, ನಮಗೆ ಬೇಕಾಗಿರೋದು ಬೇಡ್ತಿ ವರದಾ ನದಿ ಜೋಡಣೆ ಆಗ್ಬೇಕು, ನಮಗೆ ನೀರು ಬರ್ಬೇಕು. ನಾವು ಬೇಡ್ತಿ ವರದಾ ನದಿ ಜೋಡಣೆ ಆಗಮಟ ವಿಶ್ರಾಂತಿ ತಗೊಳಂಗಲ್ಲ, ಅದು ಎಂಥ ಬೆಲೆ ಆದರೂ ಕೊಟ್ಟಾದರೂ ಸಹಿತ ಅದು ಬರೋ ಮಠ ನಮ್ಮ ಹೋರಾಟ ಇರ್ತೈತಿ. ಕಾರವಾರದ ಅಪೋಸ್ ಬಂದೈತಿ ಅಂತ ನಾನು ಕೇಳೇನಿ. ಅಲ್ಲಿರೋಂಥ ರಾಜಕೀಯ ಮುಖಂಡರ ಇಚ್ಛಾಶಕ್ತಿ ಇಲ್ಲಿರೋಂಥ ನಮ್ಮ ಜನಪ್ರತಿನಿಧಿಗಳಿಗೂ ಬೇಕು ಅನ್ನೋದು ನಮ್ಮ ಆಸೆ. ಅದು ಬರೀ ಹಾವೇರಿ ಸೀಮಿತ ಅಲ್ಲ, ರಾಯಚೂರು, ಕೊಪ್ಪಳ, ಗದಗ ಎಲ್ಲರೂ ಐತಿ. ಈ ಎಲ್ಲ ಶಾಸಕರು ಏನು ಮಾಡ್ತಾ ಇದಾರ? ಅಲ್ಲಿ ಒಂದೇ ಕಾರವಾರ ಡಿಸ್ಟಿಕ್ನ್ಯಾಗ ತೊಂದರೆ ಆಕತಿ ಅಂತೇಳಿ ಇವ್ರು ಅಷ್ಟು ಮಕ್ಕಂದಾರ. ಹಂಗಾಗಬಾರ್ದು. ನಾನು ಅಲ್ಲಿ ತೊಂದರೆ ಮಾಡು ಅಂತ ಹೇಳಲ್ಲ. ಈಗಾಗಲೇ ಟಿ ಪಿ ಆರ್ ಬದಲಿ ಮಾಡ್ರಂತ ಇನ್ನೂ ಬದಲಿ ಮಾಡೋದಾದ್ರೆ ಮಾಡಲಿ, ಜನರಿಗೆ ತೊಂದರೆ ಇಲ್ದಂಗೆ ಆ ನದಿ ಜೋಡಣೆಯಿಂದ ಹಿಂದೆ ಸರಿಯೋದು ಬೇಡ, ಯಾರಿಗೆ ತೊಂದರೆ ಆಗದಂಗೆ. ಎಲ್ಲೋ ಐದು ಪರ್ಸೆಂಟ್ ತೊಂದರೆ ಆದ್ರೆ ಏನು ಮಾಡೋಕ್ಕಾಗಲ್ಲ, ತೊಂಬತ್ತೈದು ಪರ್ಸೆಂಟ್ ಉಪಯೋಗ ಆದಾಗ ಐದು ಪರ್ಸೆಂಟ್ಗೆ ನಾವು ವಿಚಾರ ಮಾಡೋದು ಬೇಡ.
ಒಟ್ಟಾರೆ ಇದು ಜೋಡಣೆ ಪಕ್ಷ ಭೇದ ಮರೆತು ಕಾಂಗ್ರೆಸ್ ಬಿಜೆಪಿ ಅಂದಂಗೆ, ನಾ ನೀ ಅಂದಂಗೆ ನಮ್ಮ ರೈತರಿಗೆ ನೀರು ಕೊಡಕ್ಕೆ ಏನು ಬೇಕು ಅದನ್ನ ನಮ್ಮ ಜನಪ್ರತಿನಿಧಿಗಳು ಮಾಡಬೇಕು ಅನ್ನೋದು ನಮ್ಮ ಆಶಯ. ಇದ್ರಾಗ ಏನಾರ ಹಿಂಸರದ್ರ ಮಾಡಲಿಲ್ಲ ಅಂದ್ರೆ ಜನಪ್ರತಿನಿಧಿಗಳು ಜನರ ವಿರೋಧದ ನಡುವೆ ಜೀವನ ಮಾಡ್ಬೇಕಾಕತಿ. ಅಲ್ಲಿ ಬಿಟ್ಕೋಬಾರ್ದು. ಯಾವುದೇ ಪರಿಸ್ಥಿತಿಯಾಗೂ ಇದು ಜೋಡಣೆ ಆಗಲೇಬೇಕು ಅಂತ ನಮ್ಮ ಒತ್ತಾಯ.
ವರದಾ ಮತ್ತು ಬೇಡ್ತಿ ನದಿಯ ಜೋಡಣೆಯಿಂದ ಸುಮಾರು ಐದರಿಂದ ಏಳು ಜಿಲ್ಲೆಯ ಜನರಿಗೆ ಕುಡಿಯುವ ನೀರು ಹಾಗೂ ನೀರಾವರಿಯ ಸೌಲಭ್ಯದ ಯೋಜನೆಗೆ ಭಾಳ ಅನುಕೂಲ ಆಗ್ತದೆ. ಈ ವಿಷಯವನ್ನು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರದ ಮಹನೀಯರೆಲ್ಲ ವಿಚಾರ ಮಾಡಿಕೊಂಡು ಭಾಳ ಆದಷ್ಟು ಬೇಗನೆ ಈ ನದಿ ಜೋಡಣೆಯನ್ನು ಮಾಡಿದರೆ ಈ ಭಾಗದ ರೈತರಿಗೆ ಹಾಗೂ ಎಲ್ಲ ಜನಸಾಮಾನ್ಯರಿಗೆ ಎಲ್ಲ ರೀತಿಯ ಅನುಕೂಲತೆಯನ್ನು ಮಾಡಿಕೊಟ್ಟಂಗೆ ಆಗ್ತದೆ. ಹೀಗಾಗಿ ಜನಪ್ರತಿನಿಧಿಗಳು ಸದಾಕಾಲ ಈ ಕಡೆ ಒಂದಿಷ್ಟು ವಿಚಾರ ಮಾಡಿ ಬೇಗನೆ ಆ ಕಾರ್ಯಯೋಜನೆಯನ್ನು ಮಾಡಬೇಕೆನ್ನುವ ಕಳಕಳಿ ಎಲ್ಲ ಮಠಾಧೀಶರು, ಈ ಭಾಗದ ಎಲ್ಲ ಮಠಾಧೀಶರ ಹಾಗೂ ಎಲ್ಲ ನಾಗರಿಕರ ವತಿಯಿಂದ ನಾವು ಕೇಳ್ಕೊಳ್ತಾ ಇದ್ದೀವಿ.
ಬೇಡ್ತಿ ನದಿನ ವರದಾ ನದಿ ಕೂಡ್ಸೋ ಕಾರಣದಿಂದ ಏನಾಗ್ತೈತಿ ಅಂದ್ರೆ, ಇವತ್ತು ನಾವು ಆ ವರದಾ ನದಿಗೆ ಹಳ್ಳ ಅಂತ ಹೊರತಾಗಿ ಯಾರೂ ಅದಕ್ಕೆ ಹೊಳಿ ಅನ್ನಂಗಿಲ್ಲ. ಆ ಕಾರಣದಿಂದ ಅದಕ್ಕೆ ಕೂಡ್ಸಿನಲ್ಲ ಅಂದ್ರೆ ಈಗ ತುಂಗಭದ್ರಾ ನದಿ ಹೆಂಗೆ ಹರಿತೈತಿ, ಹೆಂಗೆ ನೀರು ಹರಿಯಾಕತ್ತೈತಿ. ಮತ್ತು ಇದುವರೆಗೆ ನಮ್ಮ ರೈತ ಸಂಘದ ಹೋರಾಟದಿಂದ ಈ ಬೇಡ್ತಿ ನದಿ ಬಗ್ಗೆ ಈಗ ಸ್ವಲ್ಪ ವಿಧಾನಸಭಾದಾಗ ಪಾರ್ಲಿಮೆಂಟ್ನಾಗ ಎತ್ತಾಕತ್ತಾರ. ಮೊದಲನ ಇದ್ರ ಬಗ್ಗೆ ಎಂ ಪಿಗಳು ಎಮ್ ಎಲ್ ಎಗಳು ನಿಗಾ ವಹಿಸಿದ್ರೆ ಇಷ್ಟೊತ್ತಿಗೆ ಎಷ್ಟೋ ಮಂದಿ ಆತ್ಮಹತ್ಯೆ ಮಾಡ್ಕೊಳ್ಳೋದು ಕಮ್ಮಿ ಆಕಿತ್ತು. ಕಾರಣ ಏನಂದ್ರೆ ಇವತ್ತು ಕ ಅಡ್ಡಾಡಿ ಗಂಡ್ಸ್ ಕೆಟ್ಟಂತ ಕುಂತು ಹೆಂಗ್ಸ್ ಕೆಟ್ಟಂತ ಹಂಗೆ ನಮ್ಮ ದಂಧೆ ಆಗೈತಿ. ಈ ಕಾರಣದಿಂದ ದಯಮಾಡಿ ಏನಾಗೈತಿಪ್ಪ ಅಂದ್ರೆ ಆ ನದಿ ಜೋಡ್ತಂದ್ರೆ ಆ ಮನುಷ್ಯ ಅಡ್ಡಾಡೋದು ತಪ್ತೈತಿ, ಮತ್ತು ಅಡ್ಡಾಡೋದು ತಪ್ಪಿದಾಗ ಇಲ್ಲಿ ಬದುಕತ್ತೈತಿ, ದೇಶಕ್ಕೂ ಅದರಿಂದ ಉತ್ಪನ್ನ ಆಕೈತಿ. ಈ ವಿಚಾರದೊಳಗೆ ನಾವು ಎಮ್ ಎಲ್ ಎಗಳು ಎಂ ಪಿಗಳು ಅವಾಗಿನಿಂದ ನಾವು ಪ್ರಯತ್ನ ಮಾಡಿ ಎಷ್ಟೊತ್ತಿಗೆ ಎಷ್ಟೋ ಆತ್ಮಹತ್ಯೆ ಕಮ್ಮಿ ಆಕಿದ್ವು. ಆ ಆತ್ಮಹತ್ಯೆ ಕಮ್ಮಿ ಮಾಡೋದಕ್ಕಾಗಿ ಈ ಬೇಡ್ತಿ ನದಿನ ವರದಾ ನದಿ ಜೋಡಣೆ ಮಾಡಿದ್ರೆ ಭಾಳ ಅನುಕೂಲ ಆಗ್ತೈತಿ ಅನ್ನೋಂಥ ಮಾತು ಹೇಳಕ್ಕೆ ನಾ ಬಯಸ್ತೇನೆ. ಕ.
ಹಾವೇರಿ ಜಿಲ್ಲೆಯ ರೈತರ ಮತ್ತು ಏಳು ಜಿಲ್ಲೆಯ ರೈತರ ಸಮಗ್ರ ಬೇಡಿಕೆ ಅಂದ್ರೆ ಎಲ್ಲ ರೈತರ ಒಕ್ಕೂಟದಿಂದ ವರದಾ ಬೇಡ್ತಿ ನದಿ ಆಗ್ಬೇಕು ಅಂತಂದು ಬೇ ರೈತರ ಒಕ್ಕೂಟದಿಂದ ನಿರ್ಧಾರ ಐತಿ. ಅಲ್ಲಿ ಇರೋದ ಇಪ್ಪತ್ತು ಕಿಲೋಮೀಟ್ರ್ ವರದಾ ನದಿ ಬೇಡ್ತಿ ನದಿ ಜೋಡಣೆ ಮಾಡೋದೈತಿ. ಆದ್ರೆ ಇದಕ್ಕೆ ಹತ್ತೊಂಬತ್ತು ತೊಂಬತ್ತೈದರಿಂದ ಅಂದ್ರೆ ವಾಜಪೇಯಿ ಕಾಲದಿಂದ ಇಲ್ಲಿವರೆಗೆ ಆದ್ರೆ ಯಾರು ಇದಕ್ಕೆ ಮನಸ್ಸು ಮಾಡುವಲ್ರು. ಹಿಂದಿರ್ತಕ್ಕಂಥ B J P M L ಎರಾಗಲಿ ಕಾಂಗ್ರೆಸ್ನವ್ರ ಎಮ್ ಎಲ್ ಎರಾಗಲಿ ಮನಸ್ಸು ಮಾಡಿಲ್ಲ. ಇವತ್ತೇನೋ ಸುದೈವ ನಮ್ಮ ಪೂಜ್ಯರ ಕೃಪಾಶೀರ್ವಾದದಿಂದ ಎಲ್ಲರೂ ಸೇರ್ತಕ್ಕಂಥ ಒಂದು ಸನ್ನಿ ಇದು ಕುಡಿ ಬಂದೈತಿ ನಮ್ಗೆ. ಅದಕ್ಕೆ ಎಲ್ಲರೂ ಒಕ್ಕೂಲಿನಿಂದ ಎಲ್ಲ ರಾಜಕಾರಣಿ, ಹಾವೇರಿ ಜಿಲ್ಲೆಯ ಎಲ್ಲ ರಾಜಕಾರಣಿಗಳು ಒಕ್ಕೂಲಿನಿಂದ ವರದಾ ಬೇಡ್ತಿ ನದಿ ಆಗ್ಬೇಕು, ಜೋಡಣೆ ಆಗ್ಬೇಕು ಅಂತಂದು ಘೋಷಣೆ ಮಾಡ್ಬೇಕು, ಇದಕ್ಕೊಂದು ठराವ್ ಮಾಡ್ಬೇಕು. ಇದ್ರ ಸಂಬಂಧಪಟ್ಟಂಗೆ ರೈತ ಸಂಘಟನೆ ಹಲವಾರು ಬಾರಿ ಭಾಳಷ್ಟು ವರ್ಷಗಳಿಂದ ಬೇಡಿಕೆ ಇಟ್ಕೊಂತ ಬಂದೈತಿ. ಆದ್ರೆ ಇಲ್ಲಿವರೆಗೆ ಆದ್ರೆ ಯಾರು ಸ್ಪಂದನೆ ಮಾಡಿಲ್ಲ. ಆದ್ರೆ ಇವತ್ತರ ಸ್ಪಂದನೆ ಮಾಡಿ ಈ ಕೇಂದ್ರ ಸರ್ಕಾರ ಇದಕ್ಕೆ ಮತ್ತು ರಾಜ್ಯ ಸರ್ಕಾರ ಇದಕ್ಕೆ ಮುಕ್ತಿ ಕೊಡ್ಬೇಕು ಅಂತಂದು ಈ ಮೂಲಕ ನಾನು ವಾಹಿನಿ ಮೂಲಕ ವ್ಯಕ್ತಪಡಿಸ್ತೇನೆ.
ಸುಮಾರು ಏಳೆಂಟು ವರ್ಷಗಳ ಕಾಲ, ದಶಕಗಳ ಕಾಲ ನಿರಂತರವಾಗಿ ವರದಾ ಬೇಡ್ತಿ ಜೋಡಣೆ ಆಗಬೇಕು. ಆ ಮೂಲಕ ಸುಮಾರು ಆರರಿಂದ ಏಳು ಜಿಲ್ಲೆಗೆ ಕುಡಿಯುವ ನೀರು ಮತ್ತು ಕೃಷಿಗೆ ಯೋಗ್ಯವಾದಂಥ ನೀರನ್ನು ಪೂರೈಕೆ ಮಾಡಬೇಕು ಅಂತಕ್ಕಂಥ ನಿರಂತರವಾದ ಹೋರಾಟವನ್ನು ನಮ್ಮ ಸಮಿತಿ ಮಾಡ್ಕೊಂಡು ಬಂದಿದೆ. ಇವತ್ತು ನಿನ್ನೆ ದಿನ ಕೂಡ ಹಾನಗಲ್ ತಾಲೂಕಿನ ಕೂಡಲ್ ಗ್ರಾಮದಲ್ಲಿ ವರದಾ ಮತ್ತು ಧರ್ಮಾ ನದಿ ಕೂಡ್ತಕ್ಕಂಥ ಸ್ಥಳಕ್ಕೆ ಪರಮ ಪೂಜ್ಯ ವಚನಾನಂದ ಮಹಾಸ್ವಾಮೀಜಿಗಳು ಮತ್ತು ತಾಲೂಕಿನ ಎಲ್ಲ ಮಹಾಸ್ವಾಮೀಜಿಗಳ ನೇತೃತ್ವದಲ್ಲಿ ಬಾಗಿನ ಸಮರ್ಪಣೆಯನ್ನು ಮಾಡಿ ಪರಮ ಪೂಜ್ಯರು ಮತ್ತು ಆ ಭಾಗದ ಎಲ್ಲ ಸದ್ಭಕ್ತರು ಮತ್ತು ಹೋರಾಟಗಾರರು ಒಕ್ಕೊರಲಿನಿಂದ ಇವತ್ತು ಬೇಡ್ತಿ ಮತ್ತು ವರದಾ ಜೋಡಣೆ ಆಗಲೇಬೇಕು ಅಂತಕ್ಕಂಥ ಆಗ್ರಹವನ್ನು ಈಗಾಗಲೇ ನಾವು ಮಾಡಿದ್ದೇವೆ. ಸುಮಾರು ಈ ಹೋರಾಟಕ್ಕೆ ಈಗಾಗಲೇ ಕೇಂದ್ರ ಸರ್ಕಾರ ಇವತ್ತು ಸನ್ಮಾನ್ಯ ದಿವಂಗತ ವಾಜಪೇಯಿ ಅವರ ಕನಸು ರಾಷ್ಟ್ರೀಯ ನದಿ ಜೋಡಣೆ ಏನಿತ್ತು ಅದರಲ್ಲಿ ಕೂಡ ಇವತ್ತು ವರದಾ ಬೇಡ್ತಿ ಜೋಡಣೆ ಯೋಜನೆ ಕೂಡ ಕೈಗೆತ್ತಿಕೊಂಡಿದ್ದಾರೆ. ಇವತ್ತು ಬಹಳಷ್ಟು ಹೆಮ್ಮೆಯ ವಿಷಯ, ಸನ್ಮಾನ್ಯ ವಾಜಪೇಯಿ ಅವರ ಕನಸು ನನಸಾಗ್ತಾ ಇದೆ, ರೈತರ ಬದುಕು ಬಂಗಾರ ಆಗ್ತಾ ಇದೆ ಅಂತಕ್ಕಂಥದ್ದು ಬಹಳಷ್ಟು ಹೆಮ್ಮೆಯ ವಿಷಯ. ಆ ನಿಟ್ಟಿನಲ್ಲಿ ಈ ರಾಜ್ಯ ಸರ್ಕಾರ ಕೂಡ ಹಿಂದೆ ಬೆಳಗಾವಿ ಸುವರ್ಣಸೌಧದಲ್ಲಿರುವಂಥ ಸಂದರ್ಭದಲ್ಲಿ ಕ್ಯಾಬಿನೆಟಲ್ಲಿ ಕೂಡ ಈ ವಿಷಯ ಚರ್ಚೆಗೆ ಬಂದಿತ್ತು. ಇವತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಕೂಡ ನಮಗೆ ಸಕಾರಾತ್ಮಕವಾಗಿರೋದ್ರಿಂದ ಆದಷ್ಟು ಶೀಘ್ರವಾಗಿ ಈ ಯೋಜನೆ ಜಾರಿಗೊಳಿಸಬೇಕು, ಅನುಷ್ಠಾನಗೊಳಿಸಬೇಕು ಅಂತ ಹೇಳಿ ನಾನು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೇನೆ. ಧನ್ಯವಾದ.